ಅಂಕೋಲಾ ಅರ್ಬನ್ ಬ್ಯಾಂಕಿನ ಅಧ್ಯಕ್ಷರಾದ ಭಾಸ್ಕರ್ ನಾರ್ವೇಕರ್ ಅವರು ಪ್ರತಿಷ್ಠಿತ ಜಿ ಎಸ್ ಹೆಗಡೆ ಅಜ್ಜಿಬಳೆ ಪ್ರಶಸ್ತಿ ಪುರಸ್ಕೃತರಾದ ಹಿನ್ನೆಲೆಯಲ್ಲಿ ಅಂಕೋಲಾದಲ್ಲಿ ಅವರಿಗೆ ಅದ್ಧೂರಿ ನಾಗರಿಕ ಸನ್ಮಾನ ನೀಡಿ ಗೌರವಿಸಲಾಯಿತು.
ಜಿಲ್ಲೆಯ ಮಧ್ಯವರ್ತಿ ಬ್ಯಾಂಕ್ ಕೆಡಿಸಿಸಿ ಬ್ಯಾಂಕ್ ವತಿಯಿಂದ ಇತ್ತೀಚೆಗೆ ಹಮ್ಮಿಕೊಳ್ಳಲಾದ ಸಹಕಾರಿ ಸಪ್ತಾಹದಲ್ಲಿ ಶತಮಾನಗಳ ಇತಿಹಾಸ ಹೊಂದಿರುವ ಪ್ರತಿಷ್ಠಿತ ಅಂಕೋಲಾ ಅರ್ಬನ್ ಬ್ಯಾಂಕಿನ ಅಧ್ಯಕ್ಷರಾಗಿರುವ ಭಾಸ್ಕರ್ ನಾರ್ವೇಕರ್ ಅವರಿಗೆ ಸಹಕಾರಿ ಕ್ಷೇತ್ರದ ಉನ್ನತ ಪ್ರಶಸ್ತಿಗಳಲ್ಲಿ ಒಂದಾಗಿರುವ ಜಿಎಸ್ ಹೆಗಡೆ ಅಜ್ಜಿಬಾಳ ಪ್ರಶಸ್ತಿ ನೀಡಿ ಪುರಸ್ಕರಿಸಲಾಗಿತ್ತು. ಈ ಹಿನ್ನೆಲೆಯಲ್ಲಿ ನಾರ್ವೇಕರ್ ಅವರ ಹುಟ್ಟೂರು ಅಂಕೋಲಾದಲ್ಲಿ ಅವರಿಗೆ ಅದ್ದೂರಿ ಸನ್ಮಾನ ಸಮಾರಂಭ ಏರ್ಪಡಿಸಿ ಅಭಿನಂದಿಸಲಾಯಿತು. ಪಟ್ಟಣದ ಶ್ರೀ ಶಾಂತಾದುರ್ಗಾ ದೇವಸ್ಥಾನದ ಆವರಣದ ಸುಂದರ ವೇದಿಕೆಯಲ್ಲಿ ಹಮ್ಮಿಕೊಂಡ ಕಾರ್ಯಕ್ರಮದಲ್ಲಿ ಭಾಸ್ಕರ ನಾರ್ವೇಕರ್ ಅವರನ್ನ ಸನ್ಮಾನಿಸಿ ಮತ್ತು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಯಲ್ಲಾಪುರ ಶಾಸಕರು ಹಾಗೂ ಕೆಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾದ ಶಿವರಾಮ್ ಹೆಬ್ಬಾರ್ ಅವರು, ಸುಮಾರು ನೂರ ಮೂವತ್ತೇಳು ವರ್ಷಗಳ ಹಿಂದೆಯೇ ಗದಗ ಜಿಲ್ಲೆಯಿಂದ ಸಹಕಾರಿ ಕ್ಷೇತ್ರ ಪ್ರಾರಂಭವಾಗಿದ್ದರೂ ಅದರ ಬೆಳವಣಿಗೆಗೆ ಉತ್ತರ ಕನ್ನಡದ ಕೊಡುಗೆ ಅಪಾರವಾಗಿದೆ. ಅತಿ ಹೆಚ್ಚು ರೈತರಿಗೆ ಬೆಳೆ ಸಾಲ ಕೊಟ್ಟ ಮಧ್ಯವರ್ತಿ ಬ್ಯಾಂಕ್ ನಮ್ಮದು ಎನ್ನುವುದು ಅಭಿಮಾನದ ಸಂಗತಿಯಾಗಿದೆ. ಕೃಷಿ ಕ್ಷೇತ್ರದ ಪುನಶ್ಚೇತನವಾದರೆ ಸಹಕಾರಿ ಕ್ಷೇತ್ರವು ಅಭಿವೃದ್ಧಿಯಾಗುತ್ತದೆ. ಜಿಲ್ಲೆಯಲ್ಲಿ ಅತಿ ಹೆಚ್ಚು ಸೌಹಾರ್ದ ಸಹಕಾರಿಯನ್ನು ಹೊಂದಿರುವ ಅಂಕೋಲಾದಲ್ಲಿ ಅನೇಕ ಹಿರಿಯರ ಕೊಡುಗೆ ಸಹಕಾರ ಕ್ಷೇತ್ರವನ್ನು ಬಲಗೊಳಿಸಿದೆ. ಸಹಕಾರ ಮನೋಭಾವದ ಭಾಸ್ಕರ್ ನಾರ್ವೇಕರ್ ಜಿಎಸ್ ಹೆಗಡೆ ಅಜ್ಜಿಬಳ ಪ್ರಶಸ್ತಿಗೆ ಆಯ್ಕೆಯಾಗಿರುವುದು ಹೆಚ್ಚು ಸೂಕ್ತವಾಗಿದೆ ಎಂದರು.
ಯಾವೆಲ್ಲ ರಾಜ್ಯ ಉತ್ತಮದಲ್ಲಿ ಸಹಕಾರಿಗಳಿದ್ದ ಸಹಕಾರಿ ಕ್ಷೇತ್ರ ಮೂಲಕವೇ ಬಂದಿರತಕ್ಕಂಥದ್ದು. ಅಜ್ಜಿಬಾಳ ಪ್ರಶಸ್ತಿ ಆಯ್ಕೆ ಮಾಡುವಂಥ ಕಾಲದಲ್ಲಿ ಎರಡು ವರ್ಷಗಳ ಹಿಂದೆ ಸ್ನೇಹಿತ ರಮಾನಂದ ನಾಯ್ಕರಿಗೆ ಈ ತಾಲೂಕಿನಲ್ಲಿ ರಚಿಸಿ ಅಜ್ಜಿಬಾಳರ ಸಮಕಾಲೀನರಾಗಿದ್ದರು, ಅತ್ಯಂತ ಆತ್ಮೀಯರು ಕೂಡ ಆಗಿದ್ದರು. ಆ ಕಾರಣಕ್ಕಾಗಿ ನಮ್ಮ ಕಮಿಟಿಯವರನ್ನ ಆ ಪ್ರಶಸ್ತಿ ಆಯ್ಕೆ ಮಾಡಿದರು. ಈ ಸಲ ಆಯ್ಕೆ ಮಾಡತಕ್ಕಂಥ ಕಾಲದಲ್ಲಿ ಇಪ್ಪತ್ತೊಂಬತ್ತು ಜನ ಅರ್ಜಿಯನ್ನು ಹಾಕೊಂಡಿದ್ದು. ಅದರಲ್ಲಿ ಕಮಿಟಿ ಸಾಕಷ್ಟು ಯೋಚನೆ ಮಾಡಿ ನಾಗರಿಕರನ್ನು ಗುರುತಿಸ್ತಕ್ಕಂಥ ಕೆಲಸ ಮಾಡಬೇಕು, ಸಹಕಾರಿ ಕ್ಷೇತ್ರದಾದರೂ ನಾಗರಿಕರನ್ನು ಗುರುತಿಸಬೇಕು ಅಂತೇಳಿ ಅಜ್ಜಿಬಾಳ ಪ್ರಶಸ್ತಿ ಅವರನ್ನು ಆಯ್ಕೆ ಮಾಡಲಾಯಿತು.
ವಿಧಾನ ಪರಿಷತ್ ಸದಸ್ಯ ಗಣಪತಿ ಉಳ್ವೇಕರ್ ಮಾತನಾಡಿ, ಕಳೆದ ಮೂವತ್ತು ವರ್ಷಗಳಿಂದ ಭಾಸ್ಕರ್ ನಾರ್ವೇಕರ್ ಅವರನ್ನ ಹತ್ತಿರದಿಂದ ಬಲ್ಲೆ. ಸರ್ವಧರ್ಮೀಯರ ಜೊತೆ ಬೆರೆತು ಅಂಕೋಲಾದಲ್ಲಿ ಸಾಮರಸ್ಯ ಉಳಿಸಿಕೊಳ್ಳಲು ಶ್ರಮಿಸುತ್ತಿರುವ ಅವರು, ನಾನು ಈ ಹಿಂದೆ ಕಾರವಾರ ನಗರಸಭೆ ಅಧ್ಯಕ್ಷನಾಗಿದ್ದ ಅವಧಿಯಲ್ಲಿಯೇ ಅಂಕೋಲಾ ಪಟ್ಟಣ ಪಂಚಾಯತ್ದ ಅಧ್ಯಕ್ಷರಾಗಿ ಅನೇಕ ಅಭಿವೃದ್ಧಿ ಮಾಡುವುದರ ಜೊತೆಗೆ ಅಂಕೋಲಾ ಅರ್ಬನ್ ಬ್ಯಾಂಕ್ ಅಧ್ಯಕ್ಷರಾಗಿ ಉತ್ತಮ ಕಾರ್ಯನಿರ್ವಹಿಸಿರುವುದು ಮಾದರಿಯಾಗಿದೆ ಎಂದರು. ಮಾಜಿ ಸಚಿವ ಆನಂದ್ ಅಸ್ನೋಟಿಕರ್ ಮಾತನಾಡಿ, ಭಾಸ್ಕರ್ ನಾರ್ವೇಕರ್ ಹಲವು ದಶಕದಿಂದ ಅಂಕೋಲಾ ಅರ್ಬನ್ ಬ್ಯಾಂಕಿನ ನಿರ್ದೇಶಕರಾಗಿ ಸತತ ಮೂರು ಬಾರಿ ಬ್ಯಾಂಕಿನ ಅಧ್ಯಕ್ಷರಾಗಿ ಹಾಗೂ ಸ್ಥಳೀಯ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದು, ಸಹಕಾರಿ ರಂಗದಲ್ಲಿ ಅವರ ಸೇವೆಯನ್ನು ಗುರುತಿಸಿ ಅಜ್ಜಿಬಳ ಹೆಗಡೆ ಪ್ರಶಸ್ತಿಯನ್ನು ನೀಡಿರುವುದು ಹೆಮ್ಮೆಯ ವಿಷಯವಾಗಿದೆ ಎಂದರು.
ಎಲ್ಲ ಅಂಕೋಲ ಕ್ಷೇತ್ರದ ಹಿರಿಯರೇ, ಗಣ್ಯರೇ, ನನ್ನ ಸ್ನೇಹಿತರುಗಳೇ, ಸಹೋದರರೇ, ಸಹೋದರಿಯರೇ, ನನ್ನ ಮಾಧ್ಯಮ ವರ್ಗದ ಸ್ನೇಹಿತರೆ, ಹಿರಿಯರು ನಮ್ಮ ತಂದೆಯವರ ಸ್ನೇಹಿತರಾಗಿ ತಂದೆಯ ಜೊತೆಗೆ ನಮ್ಮ ಅಸ್ನೋಟಿಕರ್ ಕುಟುಂಬಕ್ಕೆ ಸದಾ ಆಶೀರ್ವಾದ ಮಾಡ್ತಾ ಬಂದಿರುವಂಥ ನನ್ನ ನಮಗೆ ಎಲ್ಲರಿಗೂ ಕಾರವಾರ ಕ್ಷೇತ್ರ ಮತ್ತು ಮೀನುಗಾರ ಸಮುದಾಯಕ್ಕೆ ಒಂದು ಹೆಮ್ಮೆಯನ್ನು ತಂದಿರುವಂಥ ಗಣಪತಿ ಉಳ್ಳೇಕರ್ ಅವರಿಗೂ ನಾನು ಹೃದಯಪೂರ್ವಕವಾಗಿ ನಮಸ್ಕರಿಸುತ್ತಾ, ಅದೇ ರೀತಿ ನಮ್ಮ ಹೆಬ್ಬಾರ್ ಸಾಹೇಬ್ ಬರ್ತಾರಲ್ಲ, ಬರ್ತಾ ಇದ್ದಾರೆ.
ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲೆಯ ಹಾಗೂ ಅಂಕೋಲಾದ ಕೆಲ ಗಣ್ಯರು ಮತ್ತು ನಾಗರಿಕ ಸಮಿತಿ ವತಿಯಿಂದ ಭಾಸ್ಕರ್ ನಾರ್ವೇಕರ್ ಅವರಿಗೆ ಸನ್ಮಾನಿಸಿ ಅಭಿನಂದಿಸಲಾಯಿತು. ಬಳಿಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ನಾಟಿ ವೈದ್ಯ ಹನುಮಂತಗೌಡ ಸೇರಿದಂತೆ ತಾಲೂಕಿನ ಹಲವು ಪ್ರಮುಖರು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ವಿವಿಧ ರಾಜಕೀಯ ಪಕ್ಷಗಳ ಮುಖಂಡರು, ಭಾಸ್ಕರ್ ನಾರ್ವೇಕರ್ ಆಪ್ತರು, ಅಭಿಮಾನಿಗಳು, ಹಿತೈಷಿಗಳು, ಅರ್ಬನ್ ಬ್ಯಾಂಕ್ ಸಿಬ್ಬಂದಿಗಳು ಮತ್ತಿತರರು ಹೂಹಾರ, ಶಾಲು, ಫಲ ನೀಡಿ ಸನ್ಮಾನಿಸಿ ಗೌರವ ಅಭಿನಂದನೆ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಅರ್ಬನ್ ಬ್ಯಾಂಕ್ ನಿರ್ದೇಶಕ ಮತ್ತು ನೋಟರಿ ಸಂಘದ ಜಿಲ್ಲಾಧ್ಯಕ್ಷ ನಾಗಾನಂದ್ ಭಟ್ ಪ್ರಾರ್ಥಿಸಿದರು. ವಕೀಲ ಮತ್ತು ಸಾಮಾಜಿಕ ಕಾರ್ಯಕರ್ತ ಉಮೇಶ್ ನಾಯ್ಕ್ ಸ್ವಾಗತಿಸಿದರು. ಹಿರಿಯ ನೋಟರಿ ಸುಭಾಷ್ ನಾರ್ವೇಕರ್ ಪ್ರಸ್ತಾವಿಸಿದರು. ವಕೀಲರಾದ ವಿನೋದ್ ಶಾನ್ಬಾಗ್ ನಿರ್ವಹಿಸಿದರು. ಪ್ರಾಚಾರ್ಯ ವಿನಾಯಕ್ ಹೆಗಡೆ ಸನ್ಮಾನ ಪತ್ರ ವಾಚಿಸಿದರು. ವಸಂತ್ ನಾಯ್ಕ ವಂದಿಸಿದರು. ನೂರಾರು ಸಾರ್ವಜನಿಕರು ಪಾಲ್ಗೊಂಡಿದ್ದರು. Canara plus news, Ankola.